ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಈ ಮನುಷ್ಯನ ಬಗ್ಗೆ ಪರಮಪೂಜ್ಯ ಸಂತ ಶ್ರೀ ಶಿಶುನಾಳ ಶರೀಫ್ ಸಾಹೇಬರು ಬರೆದಂಥ ಪದ್ಯಗಳನ್ನು ನೋಡೋಣಂತ. ಮೊಟ್ಟ ಮೊದಲಿಗೆ ಈ ಮನಸ್ಸು ಅಂದ್ರೆ ಏನು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡೋದನ್ನು ಭಾಳ ಕಠಿಣ. ಯಾಕಂದ್ರೆ ಮನಸ್ಸು ಹೊರಗಿನ ಕಣ್ಣಿಗೆ ಕಾಣೋದಿಲ್ಲ. ಆ ಮನಸ್ಸಿಲ್ಲದ ಕಣ್ಣಿಗೆ ಏನೂ ಕಾಣೋದಿಲ್ಲ. ಕಣ್ಣು ನೋಡೋದು, ಕಿವಿ ಕೇಳೋದು, ಮೂಗಿಗೆ ಗಂಧಾನುಭವ ಆಗೋದು, ಈ ಚರ್ಮಕ್ಕೆ ಅಂದ್ರೆ ತೊಗಲಿಗೆ ಶೀತೋಷ್ಣದ ಅರಿವಾಗುವುದು, ನಾಲಿಗೆಗೆ ಷಡ್ರುಚಿಯ ಒಂದು ಸವಿ ಉಂಡ ನಲಿಯೋದು, ಇವೆಲ್ಲನೂ ಮನುಷ್ಯನ ಕೃಪೆನ. ಹಂಗಾದ್ರೆ ಈ ಮನಸ್ಸು ಎಲ್ಲೈತಿ? ಏನು ಮಿದುಳಿನ್ಯಾಗೈತೋ, ಏನು ಹೃದಯದೊಳಗೈತೋ, ಅಥವಾ ಈ ಒಂದು ಸರ್ವಾಂಗವನ್ನು ವ್ಯಾಪಿಸಿಕೊಂಡೈತೋ ಅಂಥೇಳಿ ವಿಚಾರ ಮಾಡಿದಾಗ, ಹೌದು, ಈ ಮನಸ್ಸನ್ನುವಂಥದ್ದು ಒಂದು ಸರ್ವಾಂಗಗಳನ್ನು ದೇಹದೊಳಗೆ ವ್ಯಾಪಿಸಿಕೊಂಡೈತಿ, ಎಲ್ಲ ಕಡೆಯೂ ಐತಿ. ಆ ಮನಸ್ಸು ಇಲ್ಲದಿದ್ರೆ ಏನೂ ನಡೆಯುವುದಿಲ್ಲ. ಆಮೇಲೆ ಈ ಒಂದು ಆಧ್ಯಾತ್ಮ ಸಾಧಕರಿಂದ ಈ ಮನಸ್ಸು ಭಾಳ ಬೇಸಗೊಂಡೈತಿ. ಕೆಲವೊಬ್ಬರು ಈ ಮನಸ್ಸಿಗೆ ಮಂಗ್ಯ ಅಂದಾರು, ಕೋತಿ ಅಂತ ಬೈದಾರು, ಕೆಲವೊಬ್ಬರು ಮಾಯೆ ಅಂತಂದಾರು, ಇನ್ನೂ ಕೆಲವೊಬ್ಬರು ದೆವ್ವ ಅಂತೇಳಿ ಅಂದಾರು. ಈ ಒಂದು ಭಾರತದ ಆಧ್ಯಾತ್ಮಿಕ ಪರಂಪರೆಯ ಶ್ರೇಷ್ಠ ಗ್ರಂಥವಾಗಿರ್ತಕ್ಕಂಥ ಭಗವದ್ಗೀತೆಯೊಳಗೆ ಒಂದು ಮಾತು ಹೇಳ್ಯಾರು. ಏನಪ್ಪ ಅಂತಂದ್ರೆ, ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮುಕ್ತಯೋಹೋ ಅಂತೇಳಿ ಹೇಳ್ಯಾರ. ಅಂದ್ರೆ ಈ ಒಂದು ಮಾನವನ ಬಂಧನಕ್ಕೆ ಮತ್ತು ಮುಕ್ತಿಗೆ ಎರಡಕ್ಕೂ ಕಾರಣ ಆದದ್ದು ಈ ಮನಸ್ಸ ಅಂತೇಳಿ ಹೇಳ್ಯಾರ.
ಅಂದ್ರೆ ಮನುಷ್ಯನ ಭವಬಂಧನಕ್ಕೂ ಮನಸ್ಸು ಕಾರಣ ಆಗೈತಿ. ಆ ಭವಬಂಧನವನ್ನು ಬಿಡಿಸ್ಕೊಂಡ ಮುಕ್ತಿ ಪಡೆಯುವುದಕ್ಕೂ ಈ ಮನಸ್ಸು ಕಾರಣ ಆಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಗುಜರಾತಿನ ಸೌರಾಷ್ಟ್ರದಿಂದ ಕಲ್ಯಾಣಕ್ಕೆ ಬಂದ ಕನ್ನಡ ಭಾಷೆಯನ್ನು ಕಲಿತ ಅನುಭಾವಿಯಾದಂಥ ಶರಣ ಆದಯ್ಯನವರು ಒಂದು ಅದ್ಭುತವಾದಂಥ ಒಂದು ವಚನವನ್ನು ಇಲ್ಲೇ ಅವರು ಹೇಳ್ಯಾರ. ಏನು ಹೇಳ್ಯಾರು ಅಂತಂದ್ರೆ, ಸಕಲೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತನೇ ಸುಖಿ. ಇನ್ನು ಇಂದ್ರಿಯಗಳಿಚ್ಛೆಯಲ್ಲಿ ಕೀಳು ಮನಗೊಂಡು ಸುಳಿವಾತನೇ ದುಃಖಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಈ ಇಂದ್ರಿಯಗಳ ಒಂದು ಹುಚ್ಚಾಟಕ್ಕೆ ಅವುಗಳ ಬೆನ್ನ ಹತ್ತುವಂಥ ಮನಸ್ಸನ್ನು ಸೆಳೆದ ಹಿಡಿದು ಇಟ್ಕೊಂಡು ಯಾರು ಇರ್ತಾರಲ್ಲ ಅವ ಸುಖಿ. ಇನ್ನು ಅದ ಇಂದ್ರಿಯಗಳ ಇಚ್ಛಾನುಸಾರವಾಗಿ ಕೀಳು ಅಭಿರುಚಿಯ ಮನಸ್ಸನ್ನು ಇಟ್ಕೊಂಡಂಥವ ಆ ಇಂದ್ರಿಯಗಳ ಇಚ್ಛೆಗನುಸಾರವಾಗಿ ಮನಸ್ಸನ್ನು ಹರಿಬಿಡುವಂಥವ ಅವ ಏನು ದುಃಖಿ ಅಕ್ಕನು. ಮನವು ಬಹಿರ್ಮುಖವಾದೊಡೆ ಮಾಯಾ ಪ್ರಪಂಚಿ, ಮನವು ಅಂತರ್ಮುಖವಾದೊಡೆ ಅವಿರಳ ಜ್ಞಾನಿ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸು ಬಹಿರ್ಮುಖದೊಳಗೆ ಅಂದ್ರೆ ಬಾಹ್ಯ ಪ್ರಪಂಚಕ್ಕೆ ಭವಬಂಧನಕ್ಕೆ ಸಿಕ್ಕ ಅದು ಆಸೆ ಮಾಡಾಕತ್ತಿ ಅಂತಂದ್ರೆ ಮಾಯಾ ಪ್ರಪಂಚದೊಳಗೆ ಸಿಲುಕ್ತೈತಿ. ಅದ ಮನಸ್ಸು ಅಂತರ್ಮುಖಿಯಾಗಿ ನಾನಾರಂತಕ್ಕಂಥದ್ದನ್ನು ವಿಚಾರ ಮಾಡಿ ಅದು ಸುಜ್ಞಾನವನ್ನು ಪಡೆಯುತ್ತ ಹೆಜ್ಜೆ ಆಗ್ತಿ ಅಂತಂದ್ರೆ ಅದು ಜ್ಞಾನಿ ಅನಿಸ್ಕೋತೈತಿ ಅಂತೇಳಿ ಹೇಳ್ತಾರೆ. ಮುಂದೆ ಮನವು ಮಹದಲ್ಲಿ ನಿಂದಿರಲಾತ ಮುಕ್ತ. ಅದೇ ಮನೋರ್ಲಯವಾದೊಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸನ್ನು ಬಳಸ್ಕೊಂಡ ದುಃಖಿನೂ ಆಗಕ್ಕೆ ಬರ್ತೈತಿ, ಅದ ಮನಸ್ಸನ್ನು ಬಳಸ್ಕೊಂಡ ಸುಖಿಯನ್ನು ಆಗಾಕ ಬರ್ತೈತಿ. ಕಡೆಗೆ ಅದ ಮನಸ್ಸನ್ನು ಬಳಸ್ಕೊಂಡ ಆ ಮಹಾಲಿಂಗ ಸ್ವರೂಪವೇ ಆಗುವ ಅಂಥ ಒಂದು ಸಾಮರ್ಥ್ಯ ಈ ಮನುಷ್ಯನಿಗೈತಿ ಅಂತೇಳಿ ಈ ಒಂದು ಬಸವಣ್ಣನವರ ಕಾಲದೊಳಗೆ ಆಗಿ ಹೋದಂಥ ಆದಯ್ಯ ಶರಣರು ಹೇಳ್ಯಾರ. ಇನ್ನು ಅದೇ ತೆರನಾದಂಥ ಒಂದು ವಚನವನ್ನು ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿ ಹೇಳ್ತಾರೆ. ಏನು ಹೇಳ್ತಾರೋ ಅಂತಂದ್ರೆ, ಈ ಮನಸ್ಸನ್ನುವಂಥದ್ದು ಮನಸ್ಸು ಮಾಡಿದ್ರೆ ಪಂಚಮುಖ ಮಹಾದೇವನೇ ಆಗಿಬಿಡ್ಬೋದು ಅಂತೇಳಿ ಆ ಒಂದು ಸೊನ್ನಲಿಗೆ ಸಿದ್ದರಾಮೇಶ್ವರ ಹೇಳ್ಯಾರ. ಅವ್ರ ವಚನ ಹಿಂಗೈತಿ. ದೇಹವೇ ತಾನೆಂದು ನಂಬಿದೆ ಎಲೆ ಮನವೇ, ದೇಹದಲ್ಲಿರ್ಪ ಗುಣ ನಿನ್ನಲ್ಲಿಲ್ಲ ಕಂಡ ಎಲೆ ಮನವೇ. ಪೃಥ್ವಿಯ ಗುಣ ಶಾಂತಿ, ಅಪ್ಪುವಿನ ಗುಣ ಸ್ವಾದ, ಅಗ್ನಿಯ ಗುಣ ಸರ್ವಭಕ್ಷಣ, ವಾಯುವಿನ ಗುಣ ನಿರ್ಮಲತ್ವ, ಆಕಾಶ ಗುಣ ನಿರ್ವಯಲು, ಇಂತಿ ಪಂಚಗುಣ ನಿನ್ನಲ್ಲುಳ್ಳಡೆ ನೀನೇ ಪಂಚಮುಖ ಮಹಾದೇವ ಕಂಡ್ಯ ಎಲೆ ಮನವೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಆಯಾವ ಸೊನ್ನಲಿಗಿ ಸಿದ್ದರಾಮೇಶ್ವರರು ತಮ್ಮ ವಚನದೊಳಗೆ ಹೇಳ್ಯಾರ. ಇಲ್ಲಿ ಅವರು ಹೇಳಿದಂಥದ್ದನ್ನು ನಾವು ವಿಚಾರ ಮಾಡ್ಬೇಕಾಕೈತಿ. ಯಾಕಂದ್ರೆ ಈ ಪಂಚಭೂತಗಳಿಂದ ಆದಂಥ ದೇಹನ ನಾವಂತೇನು ತಿಳ್ಕೊಂಡೇವಿ, ಅವರು ಮನುಷ್ಯಗೆ ಹೇಳಕತ್ತಾರು, ಈ ಒಂದು ಶರೀರ, ಈ ಒಂದು ದೇಹ ಈ ಪಂಚಭೂತಗಳಿಂದ ಆದಂಥದ್ದು ಅಂತೇನು ತಿಳ್ಕೊಂಡಿಯಲ್ಲ ಮನಸ್ಸ, ತಿಳ್ಕೊ, ನೀ ಅಂದ್ಕೋ, ಏನು ಚಿಂತಿಲ್ಲ. ಆದ್ರೆ ಆ ಪಂಚಭೂತದೊಳಗಿರುವಂಥ ಸದ್ಗುಣಗಳನ್ನು ನೀ ಯಾಕೆ ಅಳವಡಿಸ್ಕೊಳ್ಬಾರ್ದು ಅಂತ ಕೇಳಾಕತ್ತಾರ ಅವರು. ಯಾರು? ಸಿದ್ದರಾಮೇಶ್ವರರು. ಅವು ಯಾವುವು ಅಂತಂದ್ರೆ, ಭೂಮಿಗಿರುವಂಥ ಶಾಂತಿ ಗುಣ ನಿನ್ನಲ್ಲಿ ಯಾಕಿಲ್ಲ ಅಂದ್ರೆ, ಈ ಭೂಮಿ ಮ್ಯಾಲ ಇರುವಿ 84 ಲಕ್ಷ ಜೀವರಾಶಿ ಒಳಗೆ ಅದ್ರಾಗನ ಈ ಮನುಷ್ಯ ಪ್ರಾಣಿ ಮಾಡ್ತಕ್ಕಂಥ ಅತಿ ಹೇಯವಾದ ಕೆಲಸ ಕಾರ್ಯಗಳನ್ನು ನೋಡಿನೂ ಕೂಡ ಆ ಒಂದು ಕಾರ್ಯಗಳನ್ನು ಈ ಭೂಮಿ ತಾಯಿ ಹೆಂಗೆ ಸಹಿಸ್ಕೊಂಡೈತಿ.
ಅಂಥ ಒಂದ ಶಾಂತ ಗುಣ ನಿನ್ನಲ್ಲಿ ಯಾಕಿಲ್ಲ? ಯಾವ ಸಿದ್ದರಾಮೇಶ್ವರರು ಆ ಮನಸ್ಸಿಗೆ ಪ್ರಶ್ನೆ ಮಾಡಕತ್ತಾರೆ. ಇನ್ನು ನೀರಿಗೆ ಅಪ್ಯಾಯಮಾನವಾಗಿರ್ತಕ್ಕಂಥ ಸ್ವಾದ ಗುಣ ಐತಿ. ಅಂದ್ರೆ ಎಲ್ಲ ಥರನಾದಂಥ ರುಚಿಗಳ ಸಾರ ನೀರಿನೊಳಗೆ ಅಡಿಗೈತಿ. ಅಂಥ ಒಂದು ಸ್ವಾದ ಗುಣ ನಿನ್ನಲ್ಲಿ ಯಾಕಿಲ್ಲ? ಇನ್ನು ಬೆಂಕಿ ಅಗ್ನಿಗೆ ಸರ್ವವನ್ನು ತಿಂದು ಹಾಕುವಂಥ ಗುಣ ಐತಿ. ಅಂದ್ರೆ ಯಾವುದನ್ನೂ ಭೇದ ಭಾವ ಮಾಡ್ದನ, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಹಸೆದು, ಇದು ಒಣಗೈತಿ, ಇದು ಉಪಯೋಗಕ್ಕೆ ಬರ್ತೈತಿ, ಇದು ಉಪಯೋಗಕ್ಕೆ ಬರೋದಿಲ್ಲ ಅಂತ ಯಾವುದೇ ಭೇದ ಭಾವ ಮಾಡ್ದನ ಎಲ್ಲನೂ ತನ್ನಂತ ಮಾಡ್ಕೊಂಡ್ಬಿಡ್ತೈತೆ ಅದು. ಅಂದ್ರೆ ಬೆಂಕಿಯೊಳಗೆ ಬಿದ್ದಂಥ ಎಲ್ಲ ವಸ್ತುಗಳು, ಈ ಶರೀರ ಸಹಿತವಾಗಿ ಎಲ್ಲ ಪ್ರತಿಯೊಂದು ವಸ್ತುಗಳು ಹೆಂಗೆ ಸುಟ್ಟು ಬೂದಿಯಾಗಿ ಹೊಕ್ಕವು, ಎಲ್ಲವನ್ನೂ ಆ ಅಗ್ನಿ ತನ್ನಂತ ಮಾಡ್ಕೋತೈತಲ್ಲ, ಹಂಗೆ ಎಲ್ಲರೂ ತನ್ನಂತ ಅಂತಕ್ಕಂಥ ಗುಣ ನಿನ್ನಲ್ಲಿ ಯಾಕೆ ಬರಲಿಲ್ಲ ಮನಸ್ಸೇ ಅಂತೇಳಿ ಕೇಳ್ತಾರೆ. ಇನ್ನು ವಾಯು ಅಂದ್ರೆ ಗಾಳಿ. ಈ ಗಾಳಿ ಅನ್ನುವಂಥದ್ದು ಎಲ್ಲ ಕಡೆ ಹರಿದಾಡಿದ್ರೂ ಯಾವ ಕೊಳೆಯನ್ನು, ಯಾವ ದುರ್ವಾಸನೆಯನ್ನು ಮೈಗೆ ಅಂಟಿಸ್ಕೊಳ್ಳಾರ್ದನ ಅತ್ಯಂತ ನಿರ್ಮಲವಾಗಿರ್ತೈತಿ. ಹೆಂಗಂದ್ರೆ ಗಾಳಿ ಬೀಸುವಾಗ ಅಲ್ಲಿ ಕೊಳಚೆ ಪ್ರದೇಶನೂ ಬರ್ತೈತಿ, ತಿಪ್ಪಿ ಗೊಬ್ಬರ ಅಂತನೂ ಬರ್ತೈತಿ, ಗಟಾರದ ವಾಸನೆ ಬರ್ತೈತಿ, ಹಂಗೆ ಕಾರ್ಖಾನೆಗಳೆಲ್ಲ ಮಲಿನವಾದಂಥ ವಾಸನೆಯೂ ಬರ್ತೈತಿ. ಅದೆಲ್ಲವನ್ನು ವಾಸನೆಗಳನ್ನು ದಾಟಿ ಸುವಾಸನಾಯುಕ್ತವಾದಂಥ ನಿರ್ಮಲವಾದ ಪ್ರದೇಶದೊಳಗೂ ದಾಟಿ ಬರ್ತೈತಿ ಅಂದ್ರೂ, ನಾನಾ ಥರನಾದ ವಾಸನೆಯೊಳಗೆ ಅದು ದಾಟಿ ಬರ್ತೈತಿ ಅಂದ್ರೂ ಕೂಡ ಯಾವ ಕೊಳೆಯನ್ನು ಆ ಗಾಳಿ ಅಂಟಿಸ್ಕೊಳ್ಳಾರ್ದನ ಶುದ್ಧವಾಗಿ ಹೆಂಗೆ ಐತೋ ಹಂಗ ನಿರ್ಮಲವಾಗಿ ನೀ ಯಾಕಿಲ್ಲ? ಇನ್ನು ಈ ಭೂಮಿಗೆಲ್ಲ ಈ ಆಕಾಶ ಅನ್ನುವಂಥದ್ದು ಉದಾರವಾಗಿ ಎಲ್ಲದಕ್ಕೂ ಆಶ್ರಯ ನೀಡೈತಿ. ಆದ್ರೂ ತಾ ಮಾತ್ರ ನಿರ್ಲಿಪ್ತ ಆಗೈತಿ. ಇಂಥ ಒಂದು ಐದು ಗುಣಗಳು, ಹೇ ಮನಸ್ಸೇ, ನೀ ಯಾಕೆ ಈ ಐದು ಗುಣಗಳನ್ನು, ಪಂಚಗುಣಗಳನ್ನು ಅಳವಡಿಸ್ಕೊಂಡಿಲ್ಲ? ಒಂದು ವೇಳೆ ನೀ ಈ ಐದು ಗುಣಗಳನ್ನು ಅಳವಡಿಸಿಕೊಂಡಿದ್ದ ಆದ್ರೆ ನೀನ ಸಾಕ್ಷಾತ್ ಮಹಾದೇವನ ಆಗಿಬಿಡ್ತೀಪ ಅಂತೇಳಿ ತಿಳ್ಕೊಂಡ ಸೊನ್ನಲಗೆಯ ಶ್ರೀ ಸಿದ್ದರಾಮೇಶ್ವರರು ತಮ್ಮ ವಚನದೊಳಗೆ ಹೇಳ್ಯಾರ. ಈ ಮನಸ್ಸನ್ನು ಬೈಯುವುದರ ಬದಲ ಅದರ ಮಹತ್ವವನ್ನು ತಿಳ್ಕೊಂಡ ಉಪಾಯವಾಗಿ ಅದನ್ನು ದಿವ್ಯತ್ವದ ಕಡೆಗೆ ಹರಿಸೋದು ಒಳ್ಳೆಯದಲ್ವಾ ಅಂತೇಳಿ ಅವರು ಕೇಳ್ತಾರೆ. ಹಂಗೆ ಈ ಶರೀಫರ ಒಂದು ಹಾಡುಗಳಲ್ಲಿ ಮನಸ್ಸನ್ನು ಕುರಿತು ಪರಿಣಾಮಕಾರಿಯಾಗಿ ಅವರು ಹಾಡ್ಕೊಂತ ಹೋಗ್ಯಾರ. ಮನಸ್ಸಿಗೆ ಬೈಯುವಾಗ ಬೈದಾರ, ಅದ ಮನಸ್ಸನ್ನು ರಮಿಸುವಾಗ ರಮಿಸ್ಯಾರ, ಕೆಲವು ಪ್ರಸಂಗದೊಳಗೆ ಬುದ್ಧಿ ಮಾತು ಹೇಳ್ಯಾರ. ಒಟ್ಟಾರೆ ಹೇಳ್ಬೇಕಂದ್ರೆ ಮನಸ್ಸಿನ ಬಗ್ಗೆ ಅತ್ಯಂತ ರಸವತ್ತಾದ ಹಾಡುಗಳನ್ನು ಸಂತ ಶಿಶುನಾಳ ಶರೀಫ್ ಸಾಹೇಬರು ರಚನೆಯನ್ನು ಮಾಡ್ಯಾರ. ಅಂಥ ಒಂದು ಪದ್ಯದೊಳಗೆ ಇವತ್ತು ಒಂದು ಪದ್ಯವನ್ನು ನಾವು ನೀವೆಲ್ಲ ನೋಡೋಣಂತ. ಹೊತ್ತುಗಳೆಯದಿರಲು ಮನವೇ, ಗೊತ್ತು ಇಲ್ಲದೆ ನೀನು ಬರಿದೆ, ಚಿತ್ತ ಚಂಚಲನಾಗಿ ಚಲಿಸಾಡುತ್ತಾ ನಾನಾ ವಿಷಯಗಳನ್ನು ಹೊತ್ತು ಶ್ರಮದೊಳಗಾಗಬೇಡ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಮನಸ್ಸನ್ನುವಂಥದ್ದು ಅತ್ಯದ್ಭುತವಾದಂಥ ಅಂತರಿಂದ್ರಿಯ. ಇದು ಬಹಿರಂಗದ ಕಣ್ಣಿಗೆ ಕಾಣೋಂಗಿಲ್ಲ, ಸ್ಪರ್ಶಕ್ಕೆ ಸಿಗೋದಿಲ್ಲ, ಹೊರಗಿನ ಯಾವ ಇಂದ್ರಿಯಗಳಿಗೂ ಇದು ಸಿಗುವುದಿಲ್ಲ. ಆದ್ರೆ ಇದಿಲ್ಲದ ಯಾವ ಇಂದ್ರಿಯಗಳು ಕೆಲಸ ಮಾಡುವುದಿಲ್ಲ. ಆದ್ದರಿಂದ ಈ ಮನಸ್ಸಿಗೆ ಇಂದ್ರಿಯಗಳ ರಾಜ ಅಂತೇಳಿ ಕರೀತಾರೆ. ಹಿಂಗೆ ಮನಸ್ಸಿಗೆ ಸಂಬಂಧಪಟ್ಟಂಥ ಶರೀಫ್ ಸಾಹೇಬರು ಅನೇಕ ಪದ್ಯಗಳನ್ನು ರಚನೆ ಮಾಡ್ಯಾರು. ಮತ್ತು ಎಲ್ಲ ಅನುಭಾವಿಗಳು, ಸಾಧು ಸಂತರು ಮನಸ್ಸಿನ ಉಪಟಳವನ್ನು ಬಗೆ ಬಗೆಯಾಗಿ ಚಿತ್ರೀಕರಿಸ್ಯಾರ. ಅಂದ್ರೆ ತಮ್ಮ ತಮ್ಮ ವಚನಗಳಲ್ಲಿ ಪ್ರತಿಪಾದನೆಯನ್ನು ಮಾಡ್ಯಾರ. ಹೆಂಗಪ್ಪ ಅಂತಂದ್ರೆ, ವ್ಯರ್ಥ ಒಂದಿನವಾಗಿ ತೊಲಗಿದಿ ಹೊತ್ತು ಯಮನ ದೂತರೊಯ್ಯೆ ಚಿತ್ರಗುಪ್ತರು ಲೆಕ್ಕ ತೋರಿಸಿ ಲತ್ತಿಯನ್ನು ಹಾಕುತ್ತಿಹರು. ಹಂಗೆ ಈ ಒಂದು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಅನೇಕ ಉಪಾಯಗಳನ್ನು ಕಂಡುಕೊಂಡರು. ಈ ಒಂದು ಪದ್ಯದೊಳಗೆ ಶರೀಫರ ಮನಸ್ಸಿಗೆ ಬುದ್ಧಿ ಹೇಳಿ, ಲೌಕಿಕ ಸುಖದಲ್ಲೇ ಮುಳುಗಿದ್ರೆ ಬಹಳ ಕಷ್ಟಪಡಬೇಕಾಕತಿ. ಅದಕ್ಕೆ ಸದಾಕಾಲ ಪರಮಾತ್ಮನ ಜ್ಞಾನದಲ್ಲಿ ಇರು ನೀನು ಹೇ ಮನಸ್ಸೆ ಅಂತೇಳಿ ಅದಕ್ಕೆ ಬುದ್ಧಿ ಹೇಳ್ಯಾರ. ಇನ್ನು ಎರಡನೇ ನುಡಿಯೊಳಗೆ ಸುತ್ತಮುತ್ತಲಿನ ಜನರನ್ನು ಗಮನಿಸಿದ್ರೆ ವ್ಯರ್ಥವಾಗಿ ಸಮಯ ಕಳೆಯುವಂಥವರು ಬಹಳ ಜನ ಅದಾರು. ಉಪಯೋಗ ಇಲ್ಲದಂಥ ಚಿಂತೆ, ಸಂಬಂಧ ಇಲ್ಲದಂಥ ಮಾತುಗಳು, ತಮ್ಮ ಕೈಯೊಳಗೆ ಸಾಧ್ಯ ಆಗದೇ ಇರತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದು, ಹಿಂಗೆ ಅನೇಕ ವ್ಯರ್ಥವಾಗಿರ್ತಕ್ಕಂಥ ಸಂಗತಿಗಳೊಳಗೆ ತಮ್ಮ ಸಮಯವನ್ನು ಹಾಳು ಮಾಡ್ಕೋತಾರೆ. ಯಾಕಂದ್ರೆ ಆ ಒಂದು ಮನುಷ್ಯನ ಗುಣನ ಹಂಗೈತಿ. ಅದಕ್ಕೆ ಶರೀಫ್ ಸಾಹೇಬರು ಮನುಷ್ಯಗೆ ಹೇಳ್ತಾರೋ, ವ್ಯರ್ಥವಾಗಿ ಸಮಯವನ್ನು ಹಾಳು ಮಾಡಬೇಡ, ಗೊತ್ತು ಗುರಿ ಇಲ್ಲದ ಚಂಚಲವಾಗಿ ಓಡಾಡ್ಕೊತ ಈ ವಿಷಯ ಸುಖಗಳನ್ನು, ದೇಹ ಸುಖಗಳನ್ನು ನಂಬಿಕೊಂಡು ನೀನು ಚಂಚಲ ಆದರೆ ಸುಮ್ಮನೆ ವ್ಯರ್ಥವಾಗಿ ಶ್ರಮ ಪಡಬೇಕಾಕತಿ. ವ್ಯರ್ಥವಾಗಿ ಸಮಯ ಕಳೆದ ಪಾಪ ಕಾರ್ಯದೊಳಗೆ ತೊಡಗಿದ್ರೆ ಸಾವು ಬರೋದು ನಿನಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಹುಟ್ಟಿ ಬಂದ ಮ್ಯಾಗ ನಮಗೆ ಇಷ್ಟ ದಿವಸಕ್ಕೆ ಸಾವೈತಿ ಅಂತಕ್ಕಂಥದ್ದು ಯಾರಿಗೂ ಈ ಭೂಮಿ ಮ್ಯಾಗ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ. ಅದಕ್ಕೆ ನಮಗೆ ವ್ಯರ್ಥವಾಗಿ ನಾವು ಕಾಲ ಕಳೆದೀವಿ ಅಂತಂದ್ರೆ ಸಾವು ನಮ್ಮ ಯಾವ ಸಮಯಕ್ಕೆ ಬರ್ತೈತಿ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ವ್ಯರ್ಥವಾಗಿ ಕಾಲ ಕಳಿಬೇಡ.
ಅಂತ ಹೇಳ್ತಾರೆ. ಹಂಗೆ ವ್ಯರ್ಥವಾಗಿ ಕಾಲ ಕಳಿಬೇಡ. ಯಮದೂತರು ಎಳೆದೊಯ್ದಾಗ ಅಂದ್ರೆ ಸತ್ತ ಮ್ಯಾಲ ನಮ್ಮ ಈ ಒಂದು ಯಾವ ಸೂಕ್ಷ್ಮ ಶರೀರವನ್ನು ಯಮದೂತರ ಎಳೆದು ಒಯ್ದ ಆ ಯಮನ ಬಳಿ ಇದ್ದಂಥ ಲೆಕ್ಕಿಗರು ಅಂದ್ರೆ ಚಿತ್ರಗುಪ್ತರು ಪಾಪ ಪುಣ್ಯದ ಲೆಕ್ಕ ತೋರಿಸಿ ಶಿಕ್ಷೆಯನ್ನು ನೀಡ್ತಾರೆ ಅಂಥೇಳಿ ಅವರು ಪದ್ಯದೊಳಗೆ ಬರೆದಾರು. ಆದ್ರೆ ಇಲ್ಲಿ ನಾವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಏನಪ್ಪ ಅಂತಂದ್ರೆ ಆ ಯಮಲೋಕ ಅನ್ನುವಂಥದ್ದು ಬೇರೆ ಎಲ್ಲಿಯೂ ಇಲ್ಲ. ಸತ್ತ ಮೇಲೆ ಅಲ್ಲಿಗೆ ನಾವು ಹೋಗಬೇಕು, ಅಲ್ಲಿ ಶಿಕ್ಷೆಯನ್ನು ಅನುಭವಿಸ್ಬೇಕು ಅನ್ನುವಂಥದ್ದು ಅದು ಪೌರಾಣಿಕ ಕಲ್ಪನೆ. ವಾಸ್ತವವಾಗಿ ಈ ಭೂಮಿಯಲ್ಲಿನ ಎಲ್ಲವೂ ಐತಿ ಅಂತೇಳಿ ಬಸವಣ್ಣನವರು ತಮ್ಮ ಒಂದು ವಚನದೊಳಗೆ ಹೇಳ್ಯಾರ. ಅದ್ಯಾವುದಪ್ಪ ಅಂತಂದ್ರೆ, ದೇವಲೋಕ ಮೃತ್ಯುಲೋಕವೆಂಬುದು ಬೇರಿಲ್ಲ ಕಾಣಿಭೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮೃತ್ಯುಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ಯಾರ. ಇಲ್ಲಿ ಅವರು ಬಸವಣ್ಣನವರು ದೇವರ ಸಾಕ್ಷಿಯಾಗಿ ಹೇಳಾಕತ್ತಾರೆ. ಏನಂತ ಹೇಳಾಕತ್ತಾರು ಅಂದ್ರೆ, ಈ ಸ್ವರ್ಗ ನರಕ ಅನ್ನುವಂಥ ಬೇರೆ ಎಲ್ಲೆಲ್ಲೂ ಇಲ್ಲ, ಎಲ್ಲವೂ ಇಲ್ಲೇ ಈ ಭೂಮಿ ಮ್ಯಾಗ ಅದಾವು ಅಂತೇಳಿ ಹೇಳ್ತಾರೆ. ಹಂಗಾದ್ರೆ ಯಮರಾಜ, ಚಿತ್ರಗುಪ್ತರು ಇವೆಲ್ಲ ಸುಳ್ಳೇನು ಅಂತೇಳಿ ನೀವು ಕೇಳ್ಬೋದು. ಆದ್ರೆ ಅದು ಸುಳ್ಳಲ್ಲ. ಹೆಂಗಪ್ಪ ಅಂತಂದ್ರೆ, ಪಾಪ ಪುಣ್ಯಗಳಿಗೆ ಅನುಸಾರವಾದಂಥ ಫಲಗಳನ್ನು ನಾವು ಅನುಭವಿಸಾಕ ಬೇಕು. ಅದು ಸರ್ವಕಾಲಿಕವಾಗಿರ್ತಕ್ಕಂಥ ಸತ್ಯ. ಈ ಚಿತ್ರಗುಪ್ತರು ಅಂದ್ರೆ ಪಾಪ ಪುಣ್ಯಗಳನ್ನು ಲೆಕ್ಕ ಇಡುವಂಥವ್ರು. ಅವರು ಬೇರೆ ಎಲ್ಲಿಯೂ ಇಲ್ಲ, ನಮ್ಮ ಚಿತ್ತದೊಳಗೆ ಗುಪ್ತವಾಗಿ ಅದಾರು. ನಾವು ಬೇರೆಯವರ ಕಣ್ಣು ತಪ್ಪಿಸಿ ಏನ್ರಿಪ್ಪ ನಮಗೆ ತಿಳಿಯದ ಹಾಗೆ ನಮ್ಮ ಕಣ್ಣು ತಪ್ಪಿಸಿ ಪಾಪ ಮಾಡೋಕ್ಕೆ ಸಾಧ್ಯ ಐತೇನು ಅಂತೇಳಿ ನಾವು ವಿಚಾರ ಮಾಡ್ಕೋಬೇಕು. ನಾವು ಇನ್ನೊಬ್ಬರ ಕಣ್ಣಿಗೆ ಮಣ್ಣು ಎರಚ್ಬೋದು, ಇನ್ನೊಬ್ಬರಿಗೆ ಕಾಣದಂಗೆ ಪಾಪದ ಕೆಲಸ ಮಾಡ್ಬೋದು. ಆದ್ರೆ ನಾನು ಪಾಪದ ಕೆಲಸ ಮಾಡಾಕತ್ತೇನೆ ಅನ್ನುವಂಥದ್ದು ನನ್ನ ಆತ್ಮಸಾಕ್ಷಿಗೆ ಗೊತ್ತಾಗದಂಗೆ ಅಥವಾ ನಮ್ಮ ಕಣ್ಣನ್ನು ತಪ್ಪಿಸಿ ನಾವು ಪಾಪ ಮಾಡೋಕ್ಕೆ ಸಾಧ್ಯ ಐತೇನು? ಸಾಧ್ಯ ಇಲ್ಲ. ಅದು ಪಾಪನ ಇರಲಿ ಪುಣ್ಯನ ಇರಲಿ, ಪ್ರತಿಯೊಂದು ಕ್ರಿಯೆಗಳು ತಮ್ಮದೇ ಆದ ಒಂದು ವಾಸನೆಯ ಬೀಜವನ್ನು ನಮ್ಮ ಚಿತ್ತದೊಳಗೆ ಉಳಿಸ್ತಾವು. ಆ ಒಂದು ವಾಸನೆಯೊಳಗೆ ಏನು ಉಳಿದಿರ್ತೈತಲ್ಲ, ಅದರಂತ ನಮ್ಮ ಮುಂದಿನ ಜನ್ಮ ನಿರ್ಧಾರ ಆಕ್ಕತಿ. ನಮ್ಮ ಪಾಪ ಪುಣ್ಯಗಳ ಫಲವನ್ನು ನಾವು ಉಂಡು ತೀರಿಸ್ಬೇಕಲ್ಲ ಹೊರತಾಗಿ ಅದನ್ನು ಬೇರೆದವ್ರು ಉಂಡು ತೀರ್ಸಕ್ಕೆ ಬರೋದಿಲ್ಲ. ಹೆಂಗಪ್ಪ ಅಂತಂದ್ರೆ, ನಾವು ಈ ಮಾನವ ಜನ್ಮಕ್ಕೆ ಬರಬೇಕಾದ್ರೆ ಹಿಂದೆ ಇರುವಿ 84 ಲಕ್ಷ ಜೀವರಾಶಿ ದಾಟಿ ಬಂದೇವು ಅಂತ ಹಂಗೆ ಹೇಳ್ತೇವೆ. ಆದ್ರೆ ಆ ಇರುವಿ 84 ಲಕ್ಷ ಜೀವರಾಶಿ ಒಳಗೆ ನಾವು ಹಂದಿಯಾಗಿನೂ ಹುಟ್ಟೆವು, ನಾಯಾಗಿನೂ ಹುಟ್ಟೆವು, ನರಿಯಾಗಿ ಹುಟ್ಟೇವಿ, ಕಾಡು ಪ್ರಾಣಿಯಾಗಿ ಹುಟ್ಟೇವಿ, ಸೊಳ್ಳೆಯಾಗಿ ಹುಟ್ಟೇವಿ, ಹೇಸಿಗೆ ಒಳಗೆ ಹುಳ ಆಗಿ ಹುಟ್ಟೇವಿ, ಸಗಣ್ಯಾನ ಹುಳ ಆಗಿ ಹುಟ್ಟೇವಿ. ಇವನ್ನೆಲ್ಲ ನೆನಪು ಮಾಡ್ಕೊಂಡಾಗ ನಾವು ಪಾಪ ಮಾಡಬೇಕು ಮಾಡಬಾರ್ದು ಅನ್ನೋದು ನಮಗೆ ಗೊತ್ತಾಕೈತಿ. ನಾವೇನು ನೇರವಾಗಿ ಮಾನವ ಜನ್ಮಕ್ಕೆ ಬಂದಿಲ್ಲ. ಈ ಮಾನವ ಜನ್ಮಕ್ಕೆ ಬರಬೇಕಾದ್ರೆ ಎಲ್ಲ ಜನ್ಮದೊಳಗೆ ಅಲ್ಪ ಸ್ವಲ್ಪ ಪುಣ್ಯ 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 ಅಂತೇಳಿ ಪುಣ್ಯ ಮಾಡ್ಕೊತ ಬಂದದ್ದಕ್ಕಾಗಿ ಆ ಪುಣ್ಯದ ಒಂದು ಬಲ ಹೆಚ್ಚಾದದ್ದಕ್ಕೆ ನಮ್ಗೆ ಈ ಮಾನವ ಜನ್ಮ ಬಂದೈತಿ. ಈ ಮಾನವ ಜನ್ಮದೊಳಗೆ ನಾವು ಇನ್ನೂ ಹೆಚ್ಚಿನ ಪುಣ್ಯ ಮಾಡಿದ್ರೆ ನಮ್ಗೆ ಮುಕ್ತಿ ಮಾರ್ಗ ಅನ್ನುವಂಥದ್ದು ತೋರ್ತೈತಿ. ಆ ಮುಕ್ತಿ ಮಾರ್ಗ ತೋರಿಸುವಂಥ ಸದ್ಗುರು ನಮಗೆ ಸಿಗ್ತಾನೆ. ಇಲ್ಲ ಅಂತಂದ್ರೆ ನಾವು ಈ ಮಾನವ ಜನ್ಮಕ್ಕೆ ಬಂದ, ಅರಿವಿನ ಜನ್ಮಕ್ಕೆ ಬಂದ ಮತ್ತು ನಾವು ಪಾಪವನ್ನು ಮಾಡುವಂಥ ಒಂದು ದುಷ್ಟ ಮನಸ್ಸಿನ ವಶವಾಗಿ ನಾವು ಹೊಂಟಿವಿ ಅಂತಂದ್ರೆ ಏನಾಕ್ಕೇವಿ, ಆ ಒಂದು ಈ ಮಾನವ ಜನ್ಮದೊಳಗಿದ್ದಾಗ ನಾವು ಮಾಡ್ತಕ್ಕಂಥ ಒಂದು ಏನೋ ಪಾಪ ಕಾರ್ಯಗಳೇನದಾವು, ಆ ಪಾಪ ಕಾರ್ಯಗಳ ನಮ್ಮ ಮುಂದಿನ ಜನ್ಮವನ್ನು ಅಥವಾ ನಾವು ಮಾಡ್ತಕ್ಕಂಥ ಪುಣ್ಯದ ಫಲಗಳನ್ನು ನಾವು ನಮ್ಮ ಚಿತ್ತದೊಳಗೆ ಉಳಿಯೋದ್ರಿಂದ ಮುಂದೆ ನಾವು ಅಂಥ ಒಂದು ಜನ್ಮವನ್ನು ಪಡಿತೀವಿ. ಹೆಂಗಂದ್ರೆ ಈ ಜನ್ಮದೊಳಗೆ ಅತಿ ಲೋಭಿಯಾಗಿದ್ರೆ, ಅಂದ್ರೆ ಅತಿ ಜಿಪುಣಾಗಿದ್ರೆ ಅಂಥವರು ಹಾವಾಗಿ ಕೋಣವಾಗಿ ಜನ್ಮ ತಾಳ್ತಾರು. ಅತಿ ಸ್ತ್ರೀ ಲಂಪಟ ಆಗಿದ್ರೆ ಅಂಥವ ಆ ಸ್ತ್ರೀ ಯೋನಿಯೊಳಗೆ ಕ್ರಿಮಿಕೀಟಗಳಾಗಿ ಹುಟ್ಕೋತಾನು.
ಅಂತೇಳಿ ಒಂದು ಗ್ರಂಥದೊಳಗೆ ಬರ್ತದೆ. ಅದಕ್ಕೆ ನಾವು ನಮ್ಮ ಜೀವನದೊಳಗೆ ಯಾವ ವಿಷಯದೊಳಗೆ ಅತಿ ಆಸೆಯನ್ನು ಇಟ್ಕೊಂಡಿರ್ತೀವಿ, ಅದೇ ಒಂದು ಜನ್ಮ ನಮಗೆ ಮುಂದಿನ ಜನ್ಮದೊಳಗೆ ಸಿಗ್ತತಿ ಅಂತೇಳಿ ಇಲ್ಲಿ ನಾವು ತಿಳ್ಕೊಬೇಕಾಕೈತಿ. ಅದಕ್ಕೆ ನಾವು ಮಾಡ್ತಕ್ಕಂಥ ಪಾಪ ಪುಣ್ಯಗಳ ಫಲವನ್ನು ನಾವು ಉಂಡ ತೀರಿಸ್ಬೇಕು. ಉಂಡು ತೀರಿಸೋದಲ್ಲದ ಆ ಪಾಪ ಪುಣ್ಯಗಳನ್ನು ನಮ್ಮ ಚಿತ್ತದೊಳಗೆ ದಾಖಲಾಗಿರ್ತಾವು. ಆ ದಾಖಲು ಮಾಡ್ಕೊಳ್ಳೋರ್ನ ಈ ಚಿತ್ರಗುಪ್ತರು ಅಂತೇಳಿ ಅವರು ಹೆಸರಿಟ್ಟಿರ್ಬೋದು. ನಾವು ಇಲ್ಲಿ ಚಿತ್ತ ಅಂತೇಳಿ ದಾಖಲು ಮಾಡ್ಕೋತೈತಿ ಅಂತ ಹೇಳಿದ್ರೆ ಹಿಂದೆ ಪೌರಾಣಿಕರು ಚಿತ್ರಗುಪ್ತರು ಅಂತ ಅದಕ್ಕೆ ಹೆಸರಿಟ್ಟಿರ್ಬೋದು. ಆ ನರಕ ಲೋಕ ಅನ್ನುವಂಥದ್ದು ಮೇಲೆಲ್ಲೋ ಇಲ್ಲ ಅಂಥೇಳಿ, ಮತ್ತು ಅದೆಲ್ಲೆಲ್ಲೂ ಇಲ್ಲವೇ ಇಲ್ಲ, ಯಮನಿಲ್ಲ, ನರಕನೂ ಇಲ್ಲ ಅಂತೇಳಿ ನಾವು ವಿಚಾರ ಮಾಡಿದ್ರೂ ನಡೆದಿತ್ತು ಅಂತಕ್ಕಂಥ ಭ್ರಮೆ ಬೇಡ. ಇಲ್ಲೇ ಶರೀಫ್ ಸಾಹೇಬರು ನರಕ ಲೋಕ ಅನ್ನುವಂಥದ್ದು ಎಲ್ಲಿ ಇಲ್ಲ, ಯಮ ಅನ್ನುವಂಥವು ಎಲ್ಲಿ ಇಲ್ಲ, ಎಲ್ಲ ಈ ಭೂಮಿ ಮ್ಯಾಗ ಐತೆ ಅಂತೇಳಿ ಹೇಳಾಕತ್ತಾರ ಅಂತ ತಿಳ್ಕೊಂಡ ಯಮನೂ ಇಲ್ಲ, ನರಕನೂ ಇಲ್ಲ, ನಾವು ಏನು ಮಾಡಿದ್ರು ನಡಿತೈತಿ ಅಂತಕ್ಕಂಥ ಒಂದು ಭ್ರಮೆ ಅನ್ನುವಂಥದ್ದು ಬೇಡ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ನಾನಾ ಜನ್ಮಗಳನ್ನು ತಿರುಗಿ ನಾನಾ ಯೋನಿಗಳಲ್ಲಿ ಜನಿಸಿ ನಾನಾ ಕುಲದ ಹೆಸರು ಹೇಳಿ ಹಾನಿ ಹೊಂದಿದರೇನು ಫಲ, ಪಡವಿಯಲ್ಲಿ ಸುಖ ಸೌಭಾಗ್ಯ ಮಡುವಿನಲ್ಲಿ ಮುಳುಗುವುದು ಬಿಡು, ಒಡೆಯ ಶಿಶುನಾಳೇಶನಡಿಯ ಬೀಳದೆ ಧ್ಯಾನ ಮಾಡುತ್ತಿರು ಅಂತ ಹೇಳ್ತಾರೆ. ಈಗ ಹೇಳಿದಂಗೆ ಪಾಪ ಪುಣ್ಯಗಳ ಅನುಸಾರವಾಗಿ ಜನ್ಮಗಳು ಬರ್ತಾವು. ಎಷ್ಟೋ ಜನ್ಮಗಳಲ್ಲಿ ನಾವು ಹುಟ್ಟಿ ಬಂದೇವಿ, ನಾನಾ ಕುಲಗೋತ್ರಗಳಲ್ಲಿ ಹುಟ್ಟಿ ಅವಕ್ಕೆ ತಕ್ಕಂಗೆ ಹಾಗೆ ಹೆಸರಿಟ್ಟುಕೊಂಡೇವಿ. ಆ ಒಂದು ನಾಮರೂಪ ಕ್ರಿಯೆಗಳಲ್ಲಿ ಸಿಕ್ಕಾಕ್ಕೊಂಡು ವ್ಯರ್ಥವಾಗಿ ಬಳಲುತ್ತಿರುವುದನ್ನು ಕಂಡ ಮನಸ್ಸಿಗೆ ಶರೀಫ್ ಸಾಹೇಬರು ಬುದ್ಧಿ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಮುಂದೆ ಸುಖ ದುಃಖಗಳ ಒಂದು ಭೋಗದ ಮಡುವಿನಲ್ಲಿ ಬಿದ್ದು ಮೈ ಮರೆತು ದುಃಖಿ ಆಗಬೇಡ ಏ ಮನಸ್ಸೇ, ಸದಾಕಾಲ ಆ ಪರಮಾತ್ಮನನ್ನು ಧ್ಯಾನ ಮಾಡು. ಧ್ಯಾನ ಮಾಡ್ತಾ ಈ ಭವ ದುಃಖದಿಂದ ಪಾರಾಗುವಂಥ ಒಂದು ಸಮಯ ಬಂದರೂ ಬರ್ಬೋದು ನಿನಗೆ ಅಂತೇಳಿ ತಿಳ್ಕೊಂಡ ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ, ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿ ಮಹಾರಾಜ್ ಕಿ ಜೈ.